ಆತ ಭಕ್ತರ ಪಾಲಿನ ಆರಾಧ್ಯ ದೈವ. ಕಷ್ಟ ಎಂದು ಬೇಡಿ ಬಂದ ಭಕ್ತರ ಇಷ್ಟಾರ್ಥ ಇಲ್ಲಿ ಶತಸಿದ್ಧ. ನೂರಾರು ವರ್ಷಗಳ ಇತಿಹಾಸ ಆತನಿಗಿದ್ದು, ಕಾರ್ತಿಕೋತ್ಸವದ ಹಿನ್ನೆಲೆಯಲ್ಲಿ ದೇವಸ್ಥಾನವನ್ನು ವಿಶೇಷ ಅಲಂಕಾರ ಮಾಡಲಾಗಿದ್ದು, ಭಕ್ತರು ಆತನ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಕಾರ್ತಿಕೋತ್ಸವದ ಹಿನ್ನೆಲೆಯಲ್ಲಿ ವಿಶೇಷ ಅಲಂಕಾರದಿಂದ ಕಂಗೊಳಿಸುತ್ತಿರುವ ದೇವಸ್ಥಾನ davanagere ನಗರದ ದೊಡ್ಡಪೇಟೆಯಲ್ಲಿರುವ ವಿನಾಯಕ ಸ್ವಾಮಿ ದೇವಸ್ಥಾನ. ನೂರಾರು ವರ್ಷಗಳಿಂದ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ನಡೆದುಕೊಂಡು ಬರುತ್ತಿರುವ ಕಾರ್ತಿಕೋತ್ಸವ. ಹೀಗೆ ಅಲಂಕಾರಗೊಂಡಿರುವ ದೇವಸ್ಥಾನ, ವಿವಿಧ ಹೂಗಳಿಂದ ವಿರಾಜಮಾನವಾಗಿ ಕಂಗೊಳಿಸುತ್ತಿರುವ ವಿನಾಯಕ ಸ್ವಾಮಿ, ಸ್ವಾಮಿಯ ದರ್ಶನ ಪಡೆಯುತ್ತಿರುವ ಭಕ್ತರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ದೊಡ್ಡಪೇಟೆಯಲ್ಲಿರುವ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ. ಹೌದು, ಇಂದು ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ಹಮ್ಮಿಕೊಂಡಿದ್ದು, ದೇವಸ್ಥಾನವನ್ನು ವಿಶೇಷವಾಗಿ ಅಲಂಕಾರ ಮಾಡಲಾಗಿದೆ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಗೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಬಿಲ್ವಾರ್ಚನೆ ಮಾಡಲಾಗಿದ್ದು, ವಿನಾಯಕ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸಹಸ್ರ ಕಾರ್ತಿಕೋತ್ಸವ ನಡೆಯಲಿದೆ. ಶ್ರೀ ವಿನಾಯಕ ಸ್ವಾಮಿ ದಾವಣಗೆರೆಗೆ ಮೂಲ ಗಣಪತಿಯಾಗಿದ್ದು, ನೂರು ವರ್ಷದ ಇತಿಹಾಸ ಇದ್ದು, ಇದು ಬಲಮುರಿ ಗಣಪತಿಯಾಗಿದ್ದು, ಸ್ವಾಮಿ ಪದ್ಮಾಸನ ಹಾಕಿಕೊಂಡು ಕೂತಿದ್ದು, ಎಲ್ಲಿಯೂ ಈ ರೀತಿಯ ಮೂರ್ತಿಯನ್ನ ನೋಡಲು ಸಾಧ್ಯವಿಲ್ಲ ಎನ್ನುತ್ತಾರೆ ಅರ್ಚಕರು.
ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶಾಂತವೀರೇಶ್ವರಾಯ ನಮಃ. ಶ್ರೀ ವಿನಾಯಕ ಸ್ವಾಮಿ ದೊಡ್ಡಪೇಟೆ davanagere. ಪದ್ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕಾರ್ತಿಕೋತ್ಸವ ಏರ್ಪಡಿಸಲಾಗಿದೆ. ಪ್ರತಿ ಈ ಒಂದು ಕಾರ್ತಿಕೋತ್ಸವ ಅಂಗವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಸ್ವಾಮಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಅಷ್ಟೋತ್ತರ ಬಿಲ್ವಾರ್ಚನೆ, ಮಹಾಮಂಗಳಾರತಿ, ಸಹಸ್ರಾರು ಭಕ್ತರು ಸೇರಿ ಬೆಳಗ್ಗೆ ಪೂಜೆಯನ್ನು ನೆರವೇರಿಸಿದ್ದಾರೆ. ಮತ್ತು ಸಂಜೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಸ್ವಾಮಿಗೆ ಒಂದು ಸಹಸ್ರ ಕಾರ್ತಿಕೋತ್ಸವವನ್ನು ಏರ್ಪಡಿಸಲಾಗಿದೆ. ಮತ್ತು ಇದು ಶ್ರೀ ವಿನಾಯಕ ಸ್ವಾಮಿ ದಾವಣಗೆರೆಗೆ ಮೂಲ ಗಣಪತಿ, ಅಂದರೆ ನೂರು ವರ್ಷದ ಮೇಲೆ ಆಗಿದೆ. ನೂರು ವರ್ಷ ಪ್ರತಿ ವರ್ಷವೂ ನೂರು ವರ್ಷದಿಂದನೂ ಈ ವರ್ಷ ಇಲ್ಲಿವರೆಗೂ ಪ್ರತಿ ವರ್ಷವೂ ಕಾರ್ತಿಕೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ನಡ್ಸ್ಕೊಂತ ನಡ್ಸ್ಕೊಂಡು ಬರಲಾಗಿದೆ.
ಪ್ರತಿ ವರ್ಷವೂ ಕಾರ್ತಿಕೋತ್ಸವವನ್ನ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಇದು ಮೂಲ ಗಣೇಶ ದೇವಸ್ಥಾನವಾಗಿದ್ದು, ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದಾಗ ಬಿಜಾಪುರ ಕಡೆ ಬರಗಾಲ ಬಂದು ಜನರು ಇಲ್ಲಿಗೆ ಗುಳೆ ಬಂದಿದ್ದು, ಇಲ್ಲಿಯೇ ಆಶ್ರಯ ಪಡೆದಿದ್ದರಂತೆ. ಆಗ ಜನರೆಲ್ಲ ಸೇರಿಕೊಂಡು ಅವರಿಗೆ ದಾಸೋಹದ ವ್ಯವಸ್ಥೆ ಮಾಡಿದ್ದರಂತೆ. ಇನ್ನು ಈ ಬಲಮುರಿ ಗಣೇಶ ಶಕ್ತಿಶಾಲಿಯಾಗಿದ್ದು, ಯಾರೇ ಬಂದು ಭಕ್ತಿಯಿಂದ ಕೇಳಿಕೊಂಡರೆ ಅವರ ಇಷ್ಟಾರ್ಥ ಇಲ್ಲಿ ಫಲಿಸಲಿದೆ.
ಇದು ಈ davanagere ಪ್ರಥಮವಾದ ಗಣಪ ಗಣೇಶನ ದೇವಸ್ಥಾನ ಇದು. ಪ್ರತಿ ವರ್ಷವೂ ಭಾಳ ವಿಜೃಂಭಣೆಯಿಂದ ಗಣೇಶ ದೇವಸ್ಥಾನದ ಕಾರ್ಯಕ್ರಮಗಳನ್ನಾಗಲಿ, ಆಮೇಲೆ ಕಡೆ ವಿನಾಯಕ ಮಹೋತ್ಸವ ಆಗಲಿ, ಪ್ರತಿ ವರ್ಷವೂ ಭಾಳ ವಿಜೃಂಭಣೆಯಿಂದ ಮಾಡ್ಕೊತ ಬಂದಿರೋದು. ಇಲ್ಲಿ ಅನೇಕ ವಿದ್ವಾಂಸರು ಸಹ ಬಂದು ಅನೇಕ ವಿದ್ವಾಂಸರು ಬಂದು ಇಲ್ಲಿ ಸಂಗೀತ ಸೇವೆಯನ್ನು ಮಾಡೋಗಿದ್ದಾರೆ. ಉದಾಹರಣೆಗೆ ಮಲ್ಲಿಕಾರ್ಜುನ ಮನ್ಸೂರು, ರಾಜೂರು ಬಸವರಾಜು, ಗಂಗೂಬಾಯಿ ಹಾನಗಲ್ಲು, ಇತ್ತೀಚೆಗೆ ಎಮ್ ಡಿ ಪಲ್ಲವಿ, ಆಮೇಲೆ ಅನೇಕ ಸಂಗೀತ ದಿಗ್ಗಜರೆಲ್ಲ ಬಂದು ಇಲ್ಲಿ ಸೇವೆಯನ್ನು ಮಾಡೋಗಿದ್ದಾರೆ.
ನೂರಾರು ವರ್ಷಗಳಿಂದ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ನಡೆಸಿಕೊಂಡು ಬರುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ಕಾರ್ತಿಕೋತ್ಸವ ಜೋರಾಗಿ ನಡೆಯುತ್ತಿದೆ. ಅಷ್ಟೇ ಅಲ್ಲದೆ ಭಕ್ತರ ಸಂಖ್ಯೆಯೂ ಕೂಡ ಹೆಚ್ಚುತ್ತಿದೆ. ರಾತ್ರಿ ಕಾರ್ತಿಕೋತ್ಸವ ನಡೆಯಲಿದ್ದು, ಭಕ್ತರು ಸ್ವಾಮಿಯ ದರ್ಶನ ಪಡೆದು ದೀಪ ಬೆಳಗುವ ಮೂಲಕ ಹರಕೆ ತೀರಿಸುತ್ತಾರೆ. ಇನ್ನು ಕಾರ್ತಿಕೋತ್ಸವದ ಪ್ರಯುಕ್ತ ದೇವಸ್ಥಾನವನ್ನ ವಿಶೇಷವಾಗಿ ಅಲಂಕಾರ ಮಾಡಿದ್ದು ಎಲ್ಲರನ್ನ ತನ್ನತ್ತ ಆಕರ್ಷಿಸುತ್ತಿದೆ.
ದೊಡ್ಡಪೇಟೆ ವಿಘ್ನೇಶ್ವರ ಗಣಪತಿ ಅಂತಂದರೆ ಈಗ davanagere ಯಲ್ಲಿ ಭಾಳ ಪ್ರಸಿದ್ಧಿ ಪಡೀತಾ ಇದೆ. ವರ್ಷ ವರ್ಷಕ್ಕೂ ಇಲ್ಲಿ ದೇವರ ಆಶೀರ್ವಾದದಿಂದ, ನಮ್ಮ ಗುರುಗಳಾದ ವೀರಯ್ಯ ಸ್ವಾಮಿಗಳ ಶ್ರಮದಿಂದ ಗಣಪತಿ ಭಾಳ ಅತ್ಯುತ್ತಮವಾಗಿ ಆರ್ಟಿಸ್ಟ್ಗಳ ಸಹಕಾರದಿಂದ ಪ್ರತಿ ವರ್ಷಕ್ಕೂ ಹೆಚ್ಚು ಹೆಚ್ಚಾಗಿ ಕಾರ್ತಿಕೋತ್ಸವ ವರ್ಷಕ್ಕಿಂತ ವರ್ಷಕ್ಕೆ ಭಾಳ ವಿಜೃಂಭಣೆ ಭಕ್ತಾದಿಗಳ ಸಹಕಾರದಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾಯಿದೆ. ಇದಕ್ಕೆಲ್ಲ ನಮ್ಮ ವೀರಯ್ಯ ಸ್ವಾಮಿಗಳು ತುಂಬ ಶ್ರಮವಹಿಸಿ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನೆರವೇರಿಸಿ ಗಣಪತಿ ಆಶೀರ್ವಾದದಿಂದ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಯಾರು ಏನೇ ಬೇಡ್ಕೊಂಡ್ರು ಶ್ರೀ ವಿಘ್ನೇಶ್ವರನಿಗೆ ಕೃಪೆ ಪಾತ್ರರಾದರೆ ಅವರ ಕಷ್ಟ ಕಾರ್ಪಣ್ಯಗಳು ಖಂಡಿತವಾಗಿ ನೆರವೇರ್ತವಂತ ನಮ್ಮ ಗುರುಗಳು ಹೇಳ್ತಾರೆ. ನಮ್ಮ ಗುರುಗಳು ಅಂದರೆ ನಮಗೆ ಭಾಳ ಅಚ್ಚುಮೆಚ್ಚಿನ ವೀರಯ್ಯ ಸ್ವಾಮಿಗಳು, ನಾವು ಸಣ್ಣವರಿದ್ದಾಗಿಂದ ನಮ್ಮ ನಮ್ಮ ಗುರುಗಳು. ಅದೇ ರೀತಿ ಅವರು ಭಾಳ ಶ್ರದ್ಧೆಯಿಂದ ಗಣಪತಿನ ನಂಬಿ ಈ ದೇವಸ್ಥಾನ ಭಾಳ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ.
ದೊಡ್ಡಪೇಟೆ ಮಹಾಗಣಪತಿ, ಬಲ್ಮುರಿ ಮಹಾಗಣಪತಿ ಇದು. ಆ, ಈಗ ಸುಮಾರು ನಾನು ಬಂದು ನಾನು ಆರ್ಟಿಸ್ಟ್ ದರ್ಶನ್ ಅಂತ. ಆ, ಸುಮಾರು ಹದಿನೈದು ವರ್ಷದಿಂದ ಇಲ್ಲಿ ಅಲಂಕಾರ ಮಾಡ್ಕೊಂಡು ಬರ್ತಾಯಿದ್ದೀನಿ ನಾನು. ಇಲ್ಲಿ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಕಾರಿಕ ಕಾರ್ತಿಕ ಭಾಳ ವಿಜೃಂಭಣೆಯಿಂದ ನಡೆಯುತ್ತದೆ. ಸೊ ಎಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ನಾವೇ ಇಂಡಿಪೆಂಡೆಂಟಾಗಿ ಇಲ್ಲಿ ರಂಗೋಲಿ ಎಲ್ಲ ಹಾಕ್ಕೊಂಡು ಆಮೇಲೆ ಕಾರ್ತಿಕನ ತುಂಬ ಅದ್ಧೂರಿಯಿಂದ ನಡೆಸ್ತಿದ್ದೀವಿ. ಆ, ಈ ವರ್ಷವೂ ತುಂಬ ಚೆನ್ನಾಗಿ ಬ- ಬಂದಿದೆ ಎಲ್ಲ ಅಲಂಕಾರ. ಸೊ ಎಲ್ಲ ಭಕ್ತಾದಿಗಳು ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಚೆನ್ನಾಗಾಗಿದೆ ಅಂತ. ಸೊ ಈ ವರ್ಷವೂ ಅದ್ಧೂರಿಯಾಗಿ ನಡೀತಾ ಇದೆ.
ಒಟ್ಟಿನಲ್ಲಿ ಭಕ್ತರ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡುವ ವಿನಾಯಕ ಸ್ವಾಮಿಯ ಕಾರ್ತಿಕೋತ್ಸವವು ಅದ್ದೂರಿಯಾಗಿ ನಡೆಯಿತಲ್ಲದೆ ಭಕ್ತರು ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಿದ್ದಂತೂ ಸತ್ಯ.